ನಮಸ್ಕಾರ ರೀ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನಾನಂತೂ ನಿಮ್ಗೆ ಕೂಡ ಇವತ್ತೇನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂತಂದ್ರೆ, ತಿಪ್ರಿಕಾಯಿ ಪಲ್ಯ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೋತೀನಿ. ತುಂಬಾ ಚೆನ್ನಾಗಾಗ್ತದೆ ರೀ ತಿಪ್ರಿಕಾಯಿ ಪಲ್ಯ. ನೀನು ಆಲ್ರೆಡಿ ನಾನು ಇದನ್ನು ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಕಟ್ ಮಾಡ್ಕೊಂಡೀನಿ ರೀ. ಈ ರೀತಿ ನಾನು ಕಟ್ ಮಾಡ್ಕೊಂಡೀನಿ ರೀ. ಇದಕ್ಕೆ ನಾ ಏನೆಲ್ಲ ತೊಗೊಂಡಿನಿ ಅಂದ್ರೆ, ಬೆಳ್ಳುಳ್ಳಿ ತೊಗೊಂಡಿನಿ, ಅದು ಕೂಡ ಸುಲಿದ್ಬಿಟ್ಟು ಕಟ್ ಮಾಡ್ಕೊಂಡಿನಿ. ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಟೊಮೊಟೊ, ಚಿಕ್ಕ ಸೈಜಿನ 2 ಈರುಳ್ಳಿ ತೊಗೊಂಡೀನಿ ರೀ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕೋಣ. ಕರ್ಬೇವಿನ ಸೊಪ್ಪು ಇದ್ದರೂ ಕೂಡ ಹಾಕೋಬೇಕ್ರಿ. ಕರ್ಬೇವಿನ ಸೊಪ್ಪು ನಮ್ಮಲ್ಲಿ ಖಾಲಿ ಆಗ್ಯದ, ಹಾಗಾಗಿ ನಾನು ತೊಗೊಂಡಿಲ್ಲ. ತುಂಬ ಚೆನ್ನಾಗಾಗ್ತದೆ ರೀ ಮತ್ತು ಟೇಸ್ಟ್ ಅಂತೂ ಸೂಪರಾಗಿರ್ತದೆ ನೋಡಿರಿ. ಆಲ್ರೆಡಿ ನಾನು ಕಟ್ ಮಾಡಿ ಇಟ್ಟಿರುವಂಥ ಈ ತಿಪ್ರಿಕಾಯಿನ ಇವಾಗ ನಾವು ಹುರ್ಕೊಳ್ಳಂಬ್ರಿ, ಅಂದ್ರೆ ಫ್ರೈ ಮಾಡ್ಕೊಳ್ಳಂಬ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಂಬ್ರಿ. ನೋಡಿರಿ, ಇಲ್ಲಿ ನಾನು ತವಾ ಇಟ್ಕೊಂಡಿದ್ದೆ. ಯಾವುದಕ್ಕೆ ಇವಾಗ ತಿಪ್ರಿಕಾಯಿ ಹಾಕ್ಕೊಂಡಿನಿ. ಇದಕ್ಕೆ ಒಂಚೂರು ಎಣ್ಣೆ ಹಾಕೊಳ್ಳಂಬ್ರಿ. ನಾವು ಹಾಗೆ ಮಾಡೋಕ್ಕಿಂತ ಸ್ವಲ್ಪ ಫ್ರೈ ಮಾಡ್ಕೊಂಡು ಮಾಡಿದೆ ಅಂದ್ರೆ ಟೇಸ್ಟ್ ಮಾತ್ರ ಸೂಪರ್ ಇರ್ತದೆ ರೀ. ಹಾಗಾಗಿ ನಾನು ಯಾವಾಗ ಮಾಡಿದ್ರೂ ಈ ರೀತಿ ಫ್ರೈ ಮಾಡ್ಕೊಂಡೇ ಮಾಡ್ತೀನಿ. ಫ್ರೈ ಮಾಡ್ಕೊಂಡು ಮಾಡಿರುವಂಥ ಈ ತಿಪ್ರಿಕಾಯಿ ಪಲ್ಯ ತುಂಬ ಚೆನ್ನಾಗಿರ್ತದೆ ರೀ. ಬಿಸಿ ರೊಟ್ಟ್ಯಾಗ, ಚಪಾತ್ಯಾಗ, ಅನ್ನಕ್ಕೆ ಪ್ರತಿಯೊಂದಕ್ಕೂ ತಿನ್ಬೋದು ರೀ. ಅಷ್ಟು ಭಾಳ ಅಂದ್ರೆ ಭಾಳ ಚಂದ ಆಗ್ತದೆ. ಒಂದು ಸಲ ನೀವು ಈ ರೀತಿ ಫ್ರೈ ಮಾಡ್ಕೊಂಡು ಮಾಡಿ ನೋಡಿರಿ, ತುಂಬಾ ಸಖತ್ತಾಗಿರ್ತೈತಿ. ಇದು ಇವಾಗ ಚೆನ್ನಾಗಿ ನಾನು ಫ್ರೈ ಮಾಡಿ ತೊಗೋತೀನಿ. ನೋಡಿರಿ, ಇಷ್ಟು ಹುರ್ಕೊಂಡ್ರೆ ಸಾಕ್ರಿ ತಿಪ್ರಿಕಾಯಿ. ಇದು ನಾನು ಗ್ಯಾಸ್ ಬಂದ್ ಮಾಡ್ಕೊಂಡೀನಿ ರೀ. ಈ ರೀತಿ ಹುರಿದ್ರೆ ಸಾಕು ನೋಡಿರಿ. ಇದು ಇವಾಗ ನಾನು ಒಂದು ಅದೇ ಪ್ಲೇಟಿಗೆ ತಕ್ಕೋತೀನಿ. ನಾನು ಅದೇ ಪ್ಲೇಟಿಗೆ ತೊಗೊಂಡೀನಿ. ತೊಗೊಂಡು ಮನೇಲಿ ಮಾಡಿರುವಂಥ ಮಸಾಲೆ ಖಾರ ಮತ್ತು ಅಚ್ಚ ಖಾರದ ಪುಡಿ, ಅರಿಶಿಣ ಕೂಡ ಹಾಕ್ಕೊಂಡಿನಿ ರೀ. ಉಪ್ಪು ಇನ್ನೂ ಹಾಕ್ಕೊಂಡಿಲ್ಲ. ಉಪ್ಪು ಒಗ್ಗರಣೆ ಒಳಗೆ ಸೇರಿಸ್ಕೊಳಮ್ರಿ. ಇವಾಗ ನೋಡಿರಿ, ಇದಕ್ಕೆ ಇವಾಗ ಒಗ್ಗರಣೆ ಮಾಡ್ಕೊಳಮ್ರಿ. ಗ್ಯಾಸ್ ಹಚ್ಚಿ ನಾನು ಒಂದು ಪಾತ್ರೆ ಇಟ್ಕೊಂಡೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೀನಿ ರೀ. ಇವಾಗ ಅದಕ್ಕೆ ಸುಲಿದು ಕಟ್ ಮಾಡಿ ಇಟ್ಟಿರುವಂಥ ಬೆಳ್ಳುಳ್ಳಿನ ಹಾಕೊಳ್ಕತ್ತೀನಿ ನೋಡಿರಿ. ಇವಾಗ ಅದಕ್ಕೆ ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿ ಕೂಡ ಹಾಕೋತೀನಿ ನೋಡಿರಿ. ಈರುಳ್ಳಿ ಇಷ್ಟ ಇಲ್ಲ ಅನ್ನೋರು ಬಿಡ್ಬೋದು ರೀ, ಬರೀ ಬೆಳ್ಳುಳ್ಳಿ ಹಾಕಿ ಮಾಡ್ಕೋಬೋದು. ಎರಡು ಹಾಕಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ರೀ ಇದು. ಇವಾಗ ಇದನ್ನು ಈರುಳ್ಳಿ ಕಟ್ ಮಾಡಿ ಹಾಕೊಂಡಿದ್ಮೇಲೆ ಇದು ಸ್ವಲ್ಪ ನಾ ಫ್ರೈ ಮಾಡ್ಕೊಳ್ಳೋದು. ಇದು ಸ್ವಲ್ಪ ಈರುಳ್ಳಿ ಕಲರ ಚೇಂಜ್ ಆಗಲಿ. ಈರುಳ್ಳಿ ಕಲರ ಚೇಂಜ್ ಆಗೋಣ ಟೊಮೊಟೊ ಸೇರಿಸ್ತೀನಿ ಇದಕ್ಕೆ. ಇದು ಸ್ವಲ್ಪ ಚೇಂಜ್ ಆಗತ್ತನ ತಿರುವಂಬ. ನೋಡಿರಿ, ಈರುಳ್ಳಿ ಕಲರ್ ಕೂಡ ಚೇಂಜ್ ಆಯಿತು. ಇವಾಗ ಟೊಮೊಟೊ ಸೇರ್ಸಕತ್ತೀನಿ ನೋಡಿರಿ. ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ರೀ, ಆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಕತ್ತೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕೊಳ್ಳೋಣ. ಈ ಉಪ್ಪು ಹಾಕೊಂಡೆ ಅಂದ್ರೆ ಟಮಾಟಿ ಬೇಗ ಮೆತ್ತಗಾಗ್ತವೆ ರೀ. ಅದಕ್ಕೆ ನಾನು ಒಗ್ಗರಣೆ ಒಳಗೆ ಉಪ್ಪನ್ನ ಸೇರ್ಸಲಕತ್ತೀನಿ ನೋಡಿರಿ. ಇವಾಗ ಟಮಾಟಿ, ಉಪ್ಪು, ಕೊತ್ತಂಬರಿ ಇದಿಷ್ಟನ್ನು ಹಾಕ್ಕೊಂಡು ಇವಾಗ ನೀಟಾಗಿ ಇದು ಮತ್ತೆ ತಿರುಗಬೇಕು. ಟಮಾಟಿ ಒಂದು ಸ್ವಲ್ಪ ಮೆತ್ತಗಲ್ರಿ, ಉಪ್ಪು ಹಾಕೊಂಡಿವಲ್ರಿ ಬೇಗ ಮೆತ್ತಗಾಗ್ತದ. ಇದು ಇವಾಗ ಮೆತ್ತಗಾಗತ್ತನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಇದು ಫ್ರೈ ಆಗೋ ತನಕ ನಾವೇನಿಲ್ಲಿ ಮಸಾಲೆ ಖಾರ ಮತ್ತು ಹಸಿ ಖಾರದ ಪುಡಿ ಎಲ್ಲ ಹಾಕೊಂಡಿದ್ದೀವಿ, ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇದು ಕೂಡ ನಾವು ಈ ರೀತಿ ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿ ಹಾಕೊಂಡೆ ಅಂದ್ರೆ ಎಲ್ಲ ಕಡೆ ಹತ್ತದ್ರಿ, ಇಲ್ಲಾಂದ್ರೆ ಒಂದೇ ಸೈಡ್ ಇಟ್ಟಿರ್ತದೆ. ಮತ್ತು ನಾವಲ್ಲಿ ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆ ಇಲ್ಲರಿ, ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಯಾಕಪ್ಪ ಅಂದ್ರೆ ಇದು ನಾವು ಚೆನ್ನಾಗಿ ಹುರಿದು ತೊಗೊಂಡಿವಲ್ರಿ, ಜಾಸ್ತಿ ಕುದಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ, ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ನೋಡಿರಿ, ಇದು ಕೂಡ ಇವಾಗ ಮಿಕ್ಸ್ ಆಯಿತು. ಅದು ಇನ್ನೊಂದು ಸ್ವಲ್ಪ ಮೆತ್ತಗಾಗಣ ಅದ್ರೊಳಗೆ ಇದು ಹಾಕಂಬ್ರಿ. ಇದು ನೋಡಿರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿರಿ, ಟಮಾಟ ಕೂಡ ಮೆತ್ತಗಾಯಿತು. ಇವಾಗ ಸ್ವಲ್ಪ ನೆನೆ ಇಟ್ಟಿರುವಂಥ ಹುಣಸಿನ್ಕಾಯಿ ಹುಳಿನ ಹಾಕೊಳ್ಕೊತೀನಿ ನೋಡಿ. ಹುಣಸಿನ್ಕಾಯಿ ಹುಳಿ ಇಷ್ಟ ಇಲ್ಲ ಅನ್ನೋರು ಬಿಡ್ಬೋದು ರೀ, ಯಾಕಂದ್ರೆ ಟೊಮೊಟೊ ಹಾಕೊಂಡಿರ್ತೀವಿ, ಒಂದು ಸ್ವಲ್ಪ ಹುಳಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ರೀ. ಅದಕ್ಕೋಸ್ಕರ ನಾನು ಹುಳಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿ ಇಟ್ಟಿರುವಂಥ ತಿಪ್ಪಿಕಾಯಿನ ಹಾಕೊಳ್ಳೋಣ. ಈ ರೀತಿ ಹಾಕಿ ತಿರುವಿ ತಗೋತೀನಿ. ನೋಡಿ, ಅದನ್ನು ನಾನು ಇವಾಗ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡೆ. ಇವಾಗ ಏನದ, ನಾನು ಅದೇ ಪ್ಲೇಟಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡು ಕ್ಲೀನಾಗಿ ಅದೇ ನೀರನ್ನ ಹಾಕ್ತಾಯಿದ್ದೀನಿ. ಎಷ್ಟು ಘಮ ಬರ್ತಾಯಿದೆ ನೋಡಿರಿ ಈ ತಿಪ್ಪಿಕಾಯಿ ಪಲ್ಯ, ಭಾಳ ಚಂದ ಆಗ್ತದೆ ರೀ ತಿಪ್ಪಿಕಾಯಿ ಪಲ್ಯ. ಇದು ಒಂದು ಸ್ವಲ್ಪ ಒಂದು 5 ನಿಮಿಷ ಕುದೀಲ್ರಿ. ಲಾಸ್ಟಲ್ಲಿ ಇದಕ್ಕೆ ಒಂದು ಸ್ವಲ್ಪ ಶೇಂಗಾದ ಪುಡಿ ಹಾಕೋಬೇಕ್ರಿ. ಹಾಗಾಗಿ ಇವಾಗೆ ಹಾಕೊಳ್ಳೋದು ಬ್ಯಾಡ್ರಿ, ಇವಾಗೆ ಹಾಕೊಂಡ್ರೆ ತಳ ಹಿಡಿದು ಬಿಡ್ತದೆ. ಇದನ್ನು ಒಂದು ಸ್ವಲ್ಪ ಒಂದು 3 ನಿಮಿಷ ಇದನ್ನು ಬೇಯಿಸ್ಕೊಂಡು ಮತ್ತೆ ಶೇಂಗಾದ ಪುಡಿ ಹಾಕ್ಕೊಂಡು ಒಂದು 2 ನಿಮಿಷ ಬೇಯಿಸ್ಕೊಂಡು ತೊಗೊಳಂಬ್ರಿ. ಒಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗ್ತದೆ ರೀ. ಇದು ಒಂದು 2 ನಿಮಿಷ ಇವಾಗ ಕುದಿಲಿ. ಒಂದು 2 ನಿಮಿಷ ಕುದ್ದ ಬಳಿಕ ನಾವು ಶೇಂಗಾದ ಪುಡಿನ ಸೇರಿಸ್ಕೊಂಡ್ರಿ. ನಾನು ಇದೇ ಪ್ಲೇಟೇ ಮುಚ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಇವಾಗ ನಾನು ಇದನ್ನು ಒಂದು 2 ನಿಮಿಷ ಕುದಿಸ್ಕೊಂಡು ತೊಗೊಂಡೀನಿ ರೀ. ಇವಾಗ ಇದಕ್ಕೆ ನಾವು ಶೇಂಗಾದ ಪುಡಿ, ನಾನು ಅವಾಗೆ ಹೇಳಿದ್ನಲ್ರಿ, ಶೇಂಗಾದ ಪುಡಿನ ಸೇರಿಸ್ಕೊಳ್ಕತ್ತೀನಿ ನೋಡಿರಿ. ಹುರಿದು ಪೌಡ್ರ ಮಾಡಿ ಇಟ್ಟಿರುವಂಥ ಶೇಂಗಾದ ಪುಡಿನ ಹಾಕೊಳ್ಕತ್ತೀನಿ ರೀ. ಈ ಹೀರಿಕಾಯಿ ಘಮ ನೋಡ್ರಿ ಎಷ್ಟು ಸಖತ್ತಾಗಿ ಬರಕತ್ತದ ಹೀರಿಕಾಯಿ ಪಲ್ಯ ಘಮ ತುಂಬ ಚೆನ್ನಾಗಿ ಆಗ್ತದೆ ಹೀರಿಕಾಯಿ ಪಲ್ಯ. ಸೇಮ್ ಈ ಪಲ್ಯ ತಿಂದರೆ ತುಪ್ಪ ಹಾಕೊಂಡು ತಿಂದಂಗೆ ಇರ್ತೈತೆ ನೋಡ್ರಿ, ಅಷ್ಟು ಚೆನ್ನಾಗಿರುತ್ತೆ ಹೀರಿಕಾಯಿ ಪಲ್ಯ. ಇದು ಇವಾಗ ನಾನು ಶೇಂಗಾದ ಪುಡಿನ ಹಾಕೊಂಡು ನೋಡ್ರಿ. ಇದು ಇವಾಗ ನೀಟಾಗಿ ತಿರುವಿ ಇಲ್ಲಿ ಒಂದು 2 ನಿಮಿಷ ಇವಾಗ ಬೇಯಿಸ್ಕೊಂಡು ತೊಗೊಳಮ್ಮ. ಯಾಕಂದ್ರೆ ನಾವು ಇಲ್ಲಿ ಶೇಂಗಾದ ಪುಡಿನ ಸೇರಿಸ್ಕೊಂಡಿವಲ್ರಿ, ಅದು ಕೂಡ ಎಲ್ಲದಕ್ಕೆ ಮಿಕ್ಸ್ ಆಗಬೇಕು ಮತ್ತು ಎಲ್ಲ ಕಡೆ ಹೊಂದ್ಕೋಬೇಕಲ್ರಿ. ಅದಕ್ಕೋಸ್ಕರ ಇದನ್ನು ಒಂದು 2 ನಿಮಿಷ ಏನಾದರೂ ಕುದಿಸ್ಕೋಬೇಕಾಗ್ತದೆ ರೀ ಚೆನ್ನಾಗಿ. ಇವಾಗ ಇದು ಎಲ್ಲ ಕಡೆ ನೀಟಾಗಿ ತಿರುವಿ ತೊಗೊಂಡೇನ್ರಿ. ಇದಕ್ಕೆ ಇವಾಗ ಒಂದು 2 ನಿಮಿಷ ಮತ್ತೆ ಪ್ಲೇಟ ನಾನು ಮುಚ್ಚಿಬಿಡ್ತೀನಿ ನೋಡಿರಿ. ಇಷ್ಟಾದ್ರೆ ಸಾಕು. ಈಗ ನಾನು ಅದೇ ಪ್ಲೇಟ ಮುಚ್ಚಿಬಿಡ್ತೀನಿ. ಇದು ಇವಾಗ ರೆಡಿ ಆಯಿತು. ಗ್ಯಾಸ ನಾನು ಬಂದ್ ಮಾಡ್ಕೊಂಡೀನಿ ರೀ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಇದು ಇವಾಗ ರೆಡಿ ಐತ್ರಿ. ಇದು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡಿರಿ. ರೆಡಿ ಐತಿ ನೋಡ್ರಿ ನಾವು ಮಾಡಿರುವಂಥ ತಿಪ್ರಿ ಕಾಯಿ ಪಲ್ಯ. ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ ರೀ, thank you.